ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ನ ಮಾತಾಡೋಣ ಅಂದ್ಕೊಂಡಿದ್ದೀನಿ. ಯಾವುದು ಆ ಇಂಟ್ರೆಸ್ಟಿಂಗ್ ಟಾಪಿಕ್ಕು ಅಂದರೆ ಸೆಲ್ಫ್ ಲವ್, ನಮ್ಮನ್ನು ನಾವು ಪ್ರೀತಿಸ್ಕೊಳ್ಳೋದು ಹೇಗೆ ಅಂತ. ಯಾಕೆ ಈ ಮಾತನ್ನು ಮಾತಾಡ್ತಾ ಇದ್ದೀನಿ ಅಂದರೆ, ಪ್ರತಿಯೊಬ್ಬರಿಗೂ ಒಂದು ಜೀವನದಲ್ಲಿ ಆಸೆ ಅನ್ನೋದು ಇರುತ್ತೆ, ಇನ್ನೊಬ್ಬರು ನಮ್ಮನ್ನು ಅಪ್ರಿಷಿಯೇಟ್ ಮಾಡಬೇಕು, ಇನ್ನೊಬ್ಬರು ನಮ್ಮನ್ನು ರೆಕಗ್ನೈಸ್ ಮಾಡಬೇಕು ಅಂತ. ಬಟ್ ನಮ್ಮನ್ನು ನಾವು ರೆಕಗ್ನೈಸ್ ಮಾಡಿಕೊಂಡು ನಮ್ಮನ್ನು ನಾವು ಅಪ್ರಿಷಿಯೇಟ್ ಮಾಡಿಕೊಂಡ್ರೆ ನಮ್ಮಲ್ಲಿ ಒಂದು ರೀತಿಯಾದ ಕಾನ್ಫಿಡೆನ್ಸ್ ಬೆಳೆಯುತ್ತೆ. ಆ ಕಾನ್ಫಿಡೆನ್ಸ್ ನಮ್ಮನ್ನು ಹೊಸ ಪರ್ಸನ್ ಆಗಿ ಕನ್ವರ್ಟ್ ಮಾಡ್ತಾ ಹೋಗುತ್ತೆ. ಸೊ ಆದ್ದರಿಂದ ಒಂದು ಆರಾ ಅನ್ನೋದು ಕ್ರಿಯೇಟ್ ಆಗುತ್ತೆ, ಆ ಚರಿಸ್ಮ್ಯಾಟಿಕ್ ಪರ್ಸ್ನಾಲಿಟಿ ಅನ್ನೋದು ಕ್ರಿಯೇಟ್ ಆಗ್ತಾ ಹೋಗುತ್ತೆ. The moment when you accept yourself, who you are, and the moment when you start thinking about yourself, ನಿಮ್ಮ ಬಗ್ಗೆ ನೀವೇ ಆಲೋಚನೆ ಮಾಡ್ತಾ ಹೋದರೆ ನಿಮ್ಮಲ್ಲಿರುವಂತಹ ಒಳ್ಳೆಯ ಗುಣಗಳು ಹೊರಗಡೆ ಬರ್ತಾ ಹೋಗುತ್ತೆ. ಯಾವತ್ತೂ ಇನ್ನೊಬ್ಬರು ನಮ್ಮನ್ನು ಇಷ್ಟಪಡಬೇಕು, ಇನ್ನೊಬ್ಬರ ಕಣ್ಣಲ್ಲಿ ನಾವು ಚೆನ್ನಾಗಿ ಕಾಣಬೇಕು, ಇನ್ನೊಬ್ಬರಿಗೋಸ್ಕರ ನಾವು ರೆಡಿ ಆಗಬೇಕು ಅನ್ನೋದನ್ನು ದಯವಿಟ್ಟು ಫಸ್ಟು ಸ್ಟಾಪ್ ಮಾಡ್ತಾ ಬನ್ನಿ. ನಿಮಗಾಗಿ ನೀವು ರೆಡಿಯಾಗಿ, ನಿಮಗಾಗಿ ನೀವು ಊಟ ಮಾಡಿ, ನಿಮಗಾಗಿ ನೀವು ಬದುಕೋದನ್ನು ಕಲ್ತ್ಕೊಳ್ಳಿ. The moment when you become a independent person, ನಿಮಗಾಗಿ ನೀವು ಬದುಕೋದನ್ನು ಕಲಿತ್ರೆ, ನೀವು ನಿಮ್ಮನ್ನು ಖುಷಿಯಾಗಿ ಇಟ್ಕೊಳ್ತಾ ಬಂದರೆ your surrounding will become a happy and your environment becomes happy. ಇಲ್ಲ, ನಾನು ನನ್ನನ್ನು ಹ್ಯಾಪಿಯಾಗಿ ಇಟ್ಕೊಳ್ದೆ, ನಾನು ನನ್ನನ್ನು ಇನ್ಸೆಕ್ಯೂರಿಟೀಸ್ನ ಎಲ್ಲ ಮೆನ್ಷನ್ ಮಾಡಿಕೊಂಡು ನಾನು ನನ್ನನ್ನು ಕೀಳಾಗಿ ನೋಡ್ತಾ ಬಂದರೆ ಯಾರೂ ನನಗೆ ಬೆಲೆ ಅನ್ನೋದನ್ನು ಕೊಡಲ್ಲ. ಯಾರೋ ಇನ್ನೊಬ್ಬರು ಬಂದುಬಿಟ್ಟು ನೀನು ಇನ್ಸೆಕ್ಯೂರಿಟಿ ಇದೆ, ನೀನು ಲೋ ಆಗಿ ಕಾಣಿಸ್ತಾ ಇದೆಯಾ, ನೀನು ಚೆನ್ನಾಗಿಲ್ಲ ಅಂತ ಹೇಳೋದಕ್ಕಿಂತ ಮುಂಚೆ ನನಗೆ ನಾನೇ ಬೂಸ್ಟ್ ಮಾಡಿಕೊಂಡು ನನಗೆ ನಾನೇ ಸುಂದರವಾಗಿ ಕಾಣಿಸ್ತೀನಿ, ನನಗೆ ನಾನೇ ಕಾನ್ಫಿಡೆಂಟ್ ಆಗಿದ್ದೀನಿ ಅಂತ ಅನಿಸಿದಾಗ ಆ ವೈಬ್ರೇಷನ್ನೇ ಬೇರೆ ಆಗಿರುತ್ತೆ. ಹಾಗಾಗಿ ಹೇಳ್ತಾ ಇರೋದು, ನಿಮ್ಮನ್ನು ನೀವು ಕ್ರಿಟಿಸೈಸ್ ಮಾಡ್ಕೋಬೇಡಿ ಯಾವತ್ತು. ನಿಮ್ಮಲ್ಲಿ ವೀಕ್ ಮೂಮೆಂಟ್ಸ್ ಇದ್ದರು ಅಥವಾ ನಿಮ್ಮಲ್ಲಿ ವೀಕ್ ಪಾರ್ಟ್ಸ್ ಇದ್ದರು, ವೀಕ್ನೆಸ್ ಮೂಮೆಂಟ್ಗಳು ಏನೇ ಇದ್ದರು, ಯಾವುದೇ ಸ್ಕಿಲ್ಸ್ ಅಲ್ಲಿ ನೀವು ವೀಕ್ ಆಗಿದ್ದರೂ ಕೂಡ ಅದನ್ನು 2 to 3 times ಮಾಡ್ತಾ ಹೋಗಿ. ಆ ಸ್ಕಿಲ್ ಏನಾಗುತ್ತೆ ಅಂದರೆ you will become master in that. ಯಾವುದೇ ಆಗಲಿ 2ರಿಂದ 3 ಸಲ ನಮ್ಮ ಇನಿಷಿಯಲಲ್ಲಿ ಬ್ರೈನ್ಗೆ ಏನಾಗುತ್ತೆ ಅಂದರೆ ಹೊಸ ವಸ್ತು ಅಥವಾ ಹೊಸ ವಿಷಯ ನೋಡಿದ ತಕ್ಷಣ ಬ್ರೈನ್ ಅಕ್ಸೆಪ್ಟ್ ಮಾಡ್ಕೊಳ್ಳೋಲ್ಲ. ಏನಾಗ್ತಾ ಹೋಗುತ್ತೆ, ಒಂದು 2-3 ಸಲ, 4-5 ಸಲ ರಿಪೀಟ್ ಮಾಡ್ತಾ ಹೋದ ಹಾಗೆ ಆ ವಸ್ತು, ಆ ವಿಷಯದ ಬಗ್ಗೆ ಬ್ರೈನು ಅಕ್ನಾಲೆಡ್ಜ್ ಮಾಡ್ತಾ ಹೋಗುತ್ತೆ. And it started taking the input and master ಆಗ್ತಾ ಹೋಗ್ತೀರ. ಯಾವುದೇ ಸ್ಕಿಲ್ ಆಗಿರ್ಬೋದು, ಈಗ ಸೈಕಲ್ ಹೊಡಿಯೋದೇ ಆಗಲಿ ನೋಡಿ, 2-3 ಸಲ ಬಿದ್ದಿದ ನಂತರ ಸೈಕಲ್ ಹೊಡಿಬೋದು. ಸ್ಕಿಪ್ಪಿಂಗ್ ಆಡುವಾಗಲೂ ಅಷ್ಟೇ, ಒಂದೇ ಸಲ ನನಗೆ ಈ ಹಗ್ಗ ಹಾಕೋದಕ್ಕೆ ಬಂದಿರುತ್ತಾ? ಬಂದಿರಲ್ಲ. ಒಂದು 3-4 ಸಲ ಟ್ರೈ ಮಾಡಿದಾಗ ಬಂದಿರುತ್ತೆ. ಹಾಗೆಯೇ ಜೀವನದಲ್ಲೂ ಕೂಡ ನಮಗೆ ನಾವೇ ಮೋಟಿವೇಟ್ ಮಾಡ್ಕೊಳ್ಳೋದು ಅಥವಾ ನಮಗೆ ನಾವೇ ಹೇಗೆ ಸೆಲ್ಫ್ ಇಂಪ್ರೂವ್ಮೆಂಟ್ ಅಥವಾ ಸೆಲ್ಫ್ ಲವ್ ಮಾಡ್ಕೊಳ್ಳೋದು ಹೇಗೆ, ನಮ್ಮನ್ನು ನಾವೇ ಇಷ್ಟಪಡ್ಕೊಳ್ಳೋದು ಹೇಗೆ ಅಂದರೆ, ಕನ್ನಡಿ ಮುಂದೆ ಹೋಗಿ ನಿಂತ್ಕೊಂಡು ದಿನಕ್ಕೆ ಯಾವಾಗ ಕನ್ನಡಿ ಮುಂದೆ ಹೋದಾಗಲೂ you say I'm so good, ನಾನು ನನ್ನನ್ನು ತುಂಬ, ನಾನು ನೋಡಲಿಕ್ಕೆ ತುಂಬ ಚೆನ್ನಾಗಿದ್ದೀನಿ, ಮನಸ್ಸಿನಿಂದನೂ ಕೂಡ ಹೊರಗಡೆಯಿಂದನೂ ಕೂಡ. ಏನಕ್ಕೆ ಅಂದರೆ ಹೊರಗಡೆ ಹಚ್ಚುವಂತಹ ಏನೇ ಕ್ರೀಮ್ಸ್ಗಳಾದರೂ ಒಳಗಡೆ ಬರುವಂಥ ಆ ಕಾಂತಿ ಅನ್ನೋದು ಹೇಗೆ ಬರುತ್ತೆ ಅಂದರೆ ನಮ್ಮ ಒಳ್ಳೆ ಥಾಟ್ ಪ್ರಾಸೆಸ್ಸಿಂದ ಬರ್ತಾ ಹೋಗುತ್ತೆ. ಯಾವಾಗ ನಮ್ಮ ಮನಸ್ಸು, ಯಾವಾಗ ನಾವು ನಮ್ಮನ್ನು ಅಕ್ಸೆಪ್ಟ್ ಮಾಡ್ಕೊಂಡಿರ್ತೀವೋ that moment only will start ನಮ್ಮ ರಿಫ್ಲೆಕ್ಷನ್ ಅನ್ನೋದು ನಮ್ಮ ಕಣ್ಣು ಮುಂದೆ ಬರ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮನ್ನು ನೀವು ಕ್ರಿಟಿಸೈಸ್ ಮಾಡ್ಕೋಬೇಡಿ. ನಿಮ್ಮ ವೀಕ್ನೆಸ್ ಮೂಮೆಂಟ್ಗಳು ಯಾವ್ದು ಇರುತ್ತೋ ಅದನ್ನು, ಅಥವಾ ವೀಕ್ನೆಸ್ ಸ್ಕಿಲ್ಸ್ ಯಾವ್ದು ನೀವು ಯಾವುದ್ರಲ್ಲಿ ವೀಕ್ ಅಂತ ಅನ್ನಿಸ್ತಿರೋ ಆ ಸ್ಕಿಲ್ಗಳನ್ನು ತೆಗೆದುಕೊಂಡು ಒಂದು 4ರಿಂದ 5 ಸಲ ಪ್ರಾಕ್ಟೀಸ್ ಮಾಡ್ತಾ ಬನ್ನಿ, ಅಥವಾ 4ರಿಂದ 5 ಸಲ ಆ ವಿಷಯದ ಬಗ್ಗೆ ಯೋಚನೆ ಮಾಡ್ತಾ ಬನ್ನಿ. ನಿಮಗೆ ಗೊತ್ತಿಲ್ದಂಗೆ ಆ ವೀಕ್ ಮೂಮೆಂಟ್ಗಳು ಅಥವಾ ವೀಕ್ ಥಿಂಗ್ಸ್ಗಳು ಸ್ಟ್ರಾಂಗ್ ಆಗಿ ಕನ್ವರ್ಟ್ ಆಗ್ತಾ ಬರುತ್ತೆ. ಇವು ಹೊಸದಾಗಿ ಏನು ಮಾಡಿಫೈ ಮಾಡಿದ್ರೆ, ಏನು ಚೇಂಜಸ್ ಮಾಡಿದ್ರೆ ಅದರಿಂದ ನಾನು ಹೊರಗೆ ಬರ್ಬೋದು ಅನ್ನೋದು ಕೂಡ ಯೋಚನೆ ಮಾಡ್ತಾ ಹೋಗ್ತೀರ. ಆ್ಯಂಡ್ ನಿಮ್ಮನ್ನು ನೀವೇ ಪ್ಯಾಂಪರ್ ಮಾಡಿ. ಹೇಗೆ ಪ್ಯಾಂಪರ್ ಮಾಡ್ಕೊಳ್ಳೋದು? ನಿಮಗೇನೋ ಒಂದು ತುಂಬ ಇಷ್ಟವಾಗಿರುವಂಥ ವಿಷಯ ಇರುತ್ತೆ, ಅಥವಾ ಇಷ್ಟವಾಗಿರುವಂಥ ಸ್ವೀಟ್ಸ್ ಇರುತ್ತೆ, ಅಥವಾ ಏನೋ ಒಂದು ವಸ್ತು ಇಷ್ಟ ಆಗುತ್ತೆ, ನಿಮ್ಗೆ ನೀವೇ ಕೊಟ್ಕೊಳ್ಳಿ. ಇನ್ನೊಬ್ಬರು ಯಾರೋ ಕೊಡಬೇಕು ಅಂತ ವೆಯ್ಟ್ ಮಾಡಬೇಡಿ, ನಿಮಗೆ ನೀವೇ ಕೊಟ್ಕೊಳ್ಳಿ, ನಿಮಗೆ ನೀವೇ ಸಮಾಧಾನ ಮಾಡ್ಕೊಳ್ಳಿ. ಸೊ that ಆವಾಗ ಏನಾಗುತ್ತೆ, ಆ happiness hormone, dopamine hormone release ಆಗುತ್ತೆ, ಖುಷಿ ಅನ್ನೋದು ಹರಡ್ತಾ ಹೋಗುತ್ತೆ. So you started the moment when you start accepting yourself or loving yourself, you see the world is changing around you. ನಿಮ್ಮ ಸುತ್ತಮುತ್ತ ಇರುವಂತಹ ಎನ್ವಿರಾನ್ಮೆಂಟ್ ಕೂಡ ಚೇಂಜ್ ಆಗ್ತಾ ಬರುತ್ತೆ. People will start recognising you. ಓ, ಇವಾಗ ಏನು ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತಲೇ ಹೇಳ್ತಾ ಹೋಗ್ತಾರೆ. ಯಾಕೆಂದರೆ ನೀವು ಮನಸ್ಸಿನಿಂದ ಖುಷಿಯಾಗಿರ್ತೀರ. ಆ್ಯಂಡ್ ನಿಮ್ಮನ್ನು ನೀವು ಯಾವ ಮೂಮೆಂಟಲ್ಲಿದ್ದರೂ ನಾನಿರೋದು ಹೀಗೆ ಅನ್ನೋ ವಾಸ್ತವತೆಯನ್ನು ನೀವು ಅರ್ಥ ಮಾಡ್ಕೊಂಡಿರ್ತೀರ. ಹಾಗಾಗಿ ಆ ಕಾನ್ಫಿಡೆನ್ಸ್ ಅನ್ನೋದು ಹೊರಗೆ ಬರ್ತಾ ಹೋಗುತ್ತೆ. ನೆಕ್ಸ್ಟು ನಾವು ನಮ್ಮನ್ನು ಸ್ಕೇರಿಂಗ್ ಮೂಮೆಂಟ್ಸ್ ನಮ್ಗೆ ಕ್ರಿಯೇಟ್ ಮಾಡ್ಕೋಬಾರ್ದು. ಸ್ಕೇರಿ ಮೂಮೆಂಟ್ ಅಂದರೆ ಹೆದರ್ಕೋಬಾರ್ದು. ಯಾವುದೇ ವಿಷಯ ಆಗಲಿ, ಗೊತ್ತಿಲ್ವಾ, ಓಕೆ ಕಲ್ತ್ಕೋತೀನಿ ಅನ್ನೋದಿರಬೇಕು. ಆ್ಯಂಡ್ ಸ್ಕೇರಿನೆಸ್, ಭಯ ಪಟ್ಕೊಳ್ಳೋ ಅಂಥ ವಿಷಯ ಪ್ರಪಂಚದಲ್ಲಿ ಏನೂ ಇಲ್ಲ. ಗೊತ್ತಿಲ್ಲ ಅಂದರೆ ಕಲ್ತ್ಕೊಂಡ್ರೆ ಆಯಿತು. ಅದು ಬಿಟ್ಟು ಅದು ಕಲ್ತ್ಕೊಳ್ಳೋದಕ್ಕೆ ಅನ್ನೋ ಧೈರ್ಯ ಅನ್ನೋದನ್ನು ಫಸ್ಟು ಇಟ್ಕೋಬೇಕು. ಇದನ್ನು ನಾನು ಹೊಸ ವಿಷಯನ ಕಲಿತೀನಿ ಅನ್ನೋ ಮನಸ್ಥಿತಿ ನಮ್ಮಲ್ಲಿದ್ದರೆ ಇಂಥ ವಿಷಯಗಳು ಕೂಡ ನಾವು ಕಲಿಯೋದಕ್ಕೆ ಈಸಿ ಆಗುತ್ತೆ. ಸೊ ಸ್ಕೇರಿ ಮೂಮೆಂಟ್ಸ್ನ ಕ್ರಿಯೇಟ್ ಮಾಡ್ಕೋಬಾರ್ದು. ಮನುಷ್ಯ ಅಂದಮೇಲೆ ತಪ್ಪುಗಳು ಮಾಡೋದು ಸಹಜ. ಹಾಗಾಗಿ ನಾವು ಯಾವುದೇ ತಪ್ಪುಗಳು ನಮ್ಮಲ್ಲಿ ಮಾಡ್ಕೊಂಡಿದ್ರು ಕೂಡ be gentle to our self. ಒಂದು ಕೈಂಡ್ನೆಸ್ಸಿಂದ, ಓ ಹೌದು, ಈ ಮೂಮೆಂಟಲ್ಲಿ ತಪ್ಪಾಗಿದೆ, let me ರೀಕರೆಕ್ಟ್, ಏನು ಕರೆಕ್ಷನ್ ಮಾಡಿದ್ರೆ ನಾನು ಸರಿ ಹೋಗ್ಬೋದು ಅನ್ನೋದನ್ನು ಯೋಚನೆ ಮಾಡಿ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಿಮ್ಮನ್ನು ನೀವು ಕ್ರಿಟಿಸೈಸ್ ಮಾಡ್ಕೋಬೇಡಿ, ಹೆದರ್ಕೋಬೇಡಿ ಯಾವ ವಿಷಯಕ್ಕೂ ಕೂಡ. ಆ್ಯಂಡ್ ಯಾವ ಮೂಮೆಂಟಲ್ಲಿ ಏನೇ ತಪ್ಪಾದರೂ ಕರೆಕ್ಟ್ ಮಾಡ್ಕೋತೀನಿ ಅನ್ನೋ ಮನಸ್ಥಿತಿಯಿಂದ ಕರೆಕ್ಟ್ ಮಾಡ್ಕೊಳ್ತಾ ಬನ್ನಿ. ಸೊ that will make ಒಂದು ಹೊಸ ಪರ್ಸನ್ ಆಗಿ ಚೇಂಜ್ ಆಗಲಿಕ್ಕೆ ನಿಮಗೆ ತುಂಬಾ ಹೆಲ್ಪ್ ಆಗ್ತಾ ಬರುತ್ತೆ. Be kind to yourself. ನಿಮಗೆ ನೀವು ಕೈಂಡ್ನೆಸ್ಸಿಂದ, ಪ್ರೀತಿಯಿಂದ ಮಾತಾಡಿ, ಪ್ರೀತಿಯಿಂದ ನೋಡಿ. ಎದುರುಗಡೆ ಪರ್ಸನ್ ನಿಮಗೆ ಕೈಂಡ್ನೆಸ್ ತೋರಿಸ್ಬೇಕು ಅಥವಾ ಕೇರ್ ತೋರಿಸ್ಕೋಬೇಕು ಅನ್ನೋದಕ್ಕಿಂತ, ಇನ್ ಕೇಸ್ ನೋವಾಯ್ತಾ, ಓ ನನಗೆ ನೋವಾಗಿದೆ, ಇಲ್ಲಿ ಹರ್ಟ್ ಆಯಿತಾ, ಓ ನಂಗೆ ಹರ್ಟ್ ಆಗಿದೆ, I am so sorry, ನಿನಗೆ ಹರ್ಟ್, ಈ ಪೋರ್ಷನ್ಗೆ ಹರ್ಟ್ ಆಗೋಗ್ಬಿಟ್ಟಿದೆ, I would have taken care, ಸ್ವಲ್ಪ ಏನಾದರೂ ಕೇರ್ಫುಲ್ ಆಗಿದ್ದಿದ್ರೆ it would have not happened, ಆಗದೇ ಇರ್ಬೋದಿತ್ತು. ಎನಿವೇಸ್ ಇವಾಗ ಆಗೋಗಿದೆ, I will just heal myself and you are going to heal soon ಅನ್ನೋದನ್ನು ಹೇಳ್ತಾ ಬನ್ನಿ. ಸೊ ಆ ಮೂಮೆಂಟ್ಸ್ಗಳು ಕೂಡ ಈಸಿಯಾಗಿ ಹೋಗ್ತಾ ಬರುತ್ತೆ. So every person has a weak moment and a strong moment. ನಮ್ಮನ್ನು ನಾವು ಹೇಗೆ ತಯಾರು ಮಾಡ್ಕೋತೀವೋ ಅನ್ನೋದ್ರ ಮೇಲೇ ನಮ್ಮ ಭವಿಷ್ಯ ಅನ್ನೋದು ನಿರ್ಧಾರ ಆಗ್ತಾ ಹೋಗುತ್ತೆ. ಅದನ್ನು ಬಿಟ್ಟು ನಮ್ಮನ್ನು ನಾವು ಕೆಳಗೆ ನೋಡಿಕೊಂಡ್ರೆ ಪ್ರಪಂಚ ಇನ್ನೂ ಕೆಳಗೆ ನೋಡ್ತಾ ಹೋಗುತ್ತೆ. ಸೊ ನಮ್ಮನ್ನು ನಾವು ಯಾವತ್ತು ಎತ್ತರದಲ್ಲಿ ಇಟ್ಕೋತೀವೋ ನಮ್ಮ ಸುತ್ತಲಿರುವಂಥ ಪ್ರಪಂಚ ಕೂಡ ನಮ್ಮನ್ನು ಎತ್ತರದಲ್ಲಿ ಕಾಣುತ್ತೆ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ಹೊಸ ಟಾಪಿಕ್ನೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ. Thank you so much.